ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಪ್ಪ. ನಮ್ಮ ಹೆಸರು ಕೃಷ್ಣಪ್ಪ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ತ್ಯಾಗರಾಜ್. ನಮ್ಮ ಹೆಸರು ತ್ಯಾಗರಾಜ್.
ಪವನ್ ಕಲ್ಯಾಣ್ ಸಿನಿಮಾ ಸ್ಟಾರು, ಇವಾಗ ಇಲೆಕ್ಷನ್ ಬಗ್ಗೆ.
ಸಿನಿಮಾ ನಂಬರ್ 1 ಅವರೇ ತಾನೆ. ಟೈಮ್ನಲ್ಲಿ ನನಗೆ 2 ಎಕರೆ ಜಮೀನು ಕೊಟ್ಟಿರ್ತಾರೆ ಇಂದಿರಾ ಗಾಂಧಿ ಸೀಸನ್ನಲ್ಲಿ.
ಮೋದಿ ಗೊತ್ತಿಲ್ವಾ?
ಮೋದಿ ಗೊತ್ತು, ಅವ್ರು ಯಾರು ನನಗೆ ಗೊತ್ತಿಲ್ಲ.
ನೆಕ್ಸ್ಟ್ ಪ್ರಧಾನಿ ಯಾರಾಗ್ಬೇಕು, ರಾಹುಲ್ ಗಾಂಧಿನ ಮೋದಿನ?
ಅದು ಯಾರು ಬರ್ತಾರೆ ನನಗೆ ಗೊತ್ತಿಲ್ಲ. ನಾವು ರಾಜೀವ್ ಗಾಂಧಿ ಬರ್ತಾರೋ, ಮೋದಿ ಬರ್ತಾರೋ, ಜಗನ್ ಬರ್ತಾರೋ, ಪವನ್ ಕಲ್ಯಾಣ್ ಬರ್ತಾರೋ, ರೋಜಾ ಬರ್ತಾರೋ, ಯಾರು ಬರ್ತಾರೋ ನನಗೇನು ಗೊತ್ತಾಗ್ತದೆ.
ಪವನ್ ಕಲ್ಯಾಣ್ ಸಿನಿಮಾ ಸ್ಟಾರು, ಇವಾಗ ಇಲೆಕ್ಷನ್ ಬಗ್ಗೆ.
ಸಿನಿಮಾ ನಂಬರ್ 1 ಅವರೇ ತಾನೆ. ಹಾಂ, ಅಲ್ಲ,
ನಿಮ್ಗೂ ಹಂಗಾದ್ರೆ ರಾಹುಲ್ ಗಾಂಧಿ ಗೊತ್ತಿಲ್ವಾ?
ರಾಹುಲ್ ಗಾಂಧಿ ಗೊತ್ತು, ಸಂಜೀವ್ ಗಾಂಧಿ ಗೊತ್ತು, ಇಂದಿರಾ ಗಾಂಧಿ ಗೊತ್ತು, ಎಲ್ಲರೂ ಗೊತ್ತು.
ಹಾ ಹಾ, BJPಲಿ ಯಾರು ಗೊತ್ತು?
ಹಾಂ, BJPದಲ್ಲಿ BJP ನನಗೆ ಗೊತ್ತಿಲ್ಲ, ನಾವು congress ಅವರು.
ಮೋದಿ ಗೊತ್ತಿಲ್ವಾ?
ಮೋದಿ ಗೊತ್ತು, ಅವ್ರು ಯಾರು ನನಗೆ ಗೊತ್ತಿಲ್ಲ.
ಓಕೆ, ನಿಮ್ಮ ಓಟ್ ಯಾರಿಗೆ?
ನಮ್ಮೋಟ ಆ ಕಾಲನ congress ಗೆ ಹಾಕೋದು.
ಓಕೆ, ಹಾ,
75 ವಯಸ್ಸು ಆವಾಗನೇ congress. ಸೋಲ್ದ್ರೆ ಗದ್ದರೆ ಏನನ್ನಾಗಲಿ congress ಹಾಕೋದು, Congress.
ಏನಾದ್ರೂ ಆಗ್ಲಿ Congress. Okay, BJP ಯಾಕೆ ಬೇಡ?
BJP అనేది ಆ ಕಾಲನಾಗ BJP ಇಲ್ಲ, ಜನತಾ congress ಆಯ್ತಾ, congress ಕಡೆನೇ ಹೋಗ್ತಾಯ್ತಾ. ಇವಾಗ ಅದೇ ರೂಟ್ನಲ್ಲಿ ಹೋಗ್ತಾಯ್ತ.
ಹಾ, ಸೊ ನೀವು ಈಗ ಫಸ್ಟ್ ಹೇಳಿದ್ರಿ ಪವನ್ ಕಲ್ಯಾಣ್ ಗೊತ್ತು, ಯಾರು ಗೊತ್ತಿಲ್ಲ ಅಂತ. ಈಗೆಲ್ಲ congress ಅವ್ರು ಗೊತ್ತು ಅಂತಿದ್ದೀರಾ?
congress ಗೊತ್ತು, BJP ಗೊತ್ತು, JDS ಗೊತ್ತು, ಎಲ್ಲರಿಗೂ ಗೊತ್ತು.
JDS ಅಲ್ಲಿ ಯಾರು ಗೊತ್ತು?
ಇಲ್ಲಿ ಕರ್ನಾಟಕದಲ್ಲಿ JDS Kumaraswamy, Siddaramaiah Congress.
ಅವ್ರು ಗೊತ್ತು. ಅವ್ರೇನು ಕೆಲಸ ಮಾಡಿಲ್ವಾ?
ಏನು ನನಗೆ ನಮ್ಗೆ ಕೆಲಸ, ನಾ ವ್ಯಾಪಾರ ಮಾಡ್ಕೊಂಡು ಬೆಳಗ್ಗೆ ಬಂದು ಸಾಯಂಕಾಲವರೆಗೆ ವ್ಯಾಪಾರ ಮಾಡ್ಕೊಂಡು ಮನೆಗೆ ಹೋದೆ. ಅವ್ರು ನಮ್ಗೆ ಯಾರು ಹೆಲ್ಪ್ ಮಾಡಲ್ಲ.
ಫ್ರೀ. ಹೌದಾ? ಮತ್ತೆ ಯಾಕೆ congress ಬಂದು ಏನ್ ಪ್ರಯೋಜನ? ಯಾರು ಹೆಲ್ಪ್ ಮಾಡಲ್ವಲ್ಲ?
congress ಅಂದರೆ ಒಂದು ಟೈಮ್ನಲ್ಲಿ ನನಗೆ 2 ಎಕರೆ ಜಮೀನು ಕೊಟ್ಟಿರ್ತಾರೆ. ಟೈಮ್ನಲ್ಲಿ ನನಗೆ 2 ಎಕರೆ ಜಮೀನು ಕೊಟ್ಟಿರ್ತಾರೆ ಇಂದಿರಾ ಗಾಂಧಿ ಸೀಸನ್ನಲ್ಲಿ.
ಓ, ಆ 2 ಎಕರೆ ನೋಡಿ, 2 ಎಕರೆ ಜಮೀನಿಂದ
ಆ 2 ಎಕರೆ ಜಮೀನು ಆ ಕಾಲಕ್ಕೆ ಈ ಕಾಲವರೆಗೂ ಜೀವನ ಮಾಡ್ತಾಯಿತ್ತು ನಾವು.
ಆ 2 ಎಕರೆಗೆ ನಿಯತ್ತಾಗಿ ಇವತ್ತಿಗೂ ಓಟ್ ಹಾಕ್ತಿದ್ದೀರಾ?
ಹೌದು, ಇವತ್ತಿಗೂ ಓಟ್ ಆಗ್ತಾೈತೆ ನಿಜ ಅದು.
ಎಲ್ಲಿದೆ 2 ಎಕರೆ?
ಆಂಧ್ರ ನೆಲ್ಲೂರು ಗೊತ್ತಾ?
ಹಾ,
ನೆಲ್ಲೂರು, Vijayawada, Visakhapatnam, Kakinada, Rajahmundry, Chirala, Perala, Bapatla, Guntur, Tenali, Krishna, Godavari, Tungabhadra, Bhadrachala,
ಓಹೋ, ಏನಿದು ತಿಂಡಿ ಐಟಮ್ ಹೇಳ್ದಂಗೆ?
ಕಡಪ, ಸಿದ್ಧಾಟ, ಮೊಂಟಿಮೆಟ್ಟ, ಬಾಕರಪೇಟೆ, ನಂದಲೂರು, ರೇಣಿಗುಂಟ, ಕಂಚಿ, ಕಾಲಾಚರಿ, ಅಂಗಡಿಗಿರಿ, ಚಂದ್ರಗಿರಿ, ಪುಲೇಂದ್ರ, ಪೋರಮಲ್ಲು, ಜಮ್ಮಲಮಡುಗು, ಗಿದ್ದಲೂರು, ನಂದ್ಯಾಲ, ಯಾವ ಊರು ಬೇಕು ಇಲ್ಲ, ಊರುಗಳ ಹೆಸರು.
ಏನಿದು ತಿಂಡಿ ಹೆಸ್ರಾ? ಎಲ್ಲಿದು?
ಹಾಂ, ಈ ಕಡೆ ತಮಿಳ್ನಾಡು ಇಲ್ಲನಾ?
ಓ, ಹಾ,
ಹೊಸೂರು, ಸೋಲಗಿರಿ, ಕೃಷ್ಣಗಿರಿ, ಆಂಬೂರು, ಗುಡಿಯಾತ, ಚಿನ್ನಶಾಲ, ಪೆದಶಾಲ, ಮೇಲ್ತನಾಥ, ಕಲ್ಲಕುಚ್ಚಿ, ಮದಿರಿ, ಮಲ್ಲಿಗೆ, ಶಿವಕಾಶಿ, ಬನಾರಟ, ನಾಗೂರು, ನಾಗಪಟ್ಟಣ, ಮೇಚಾರಿ, ಮೇಟೂರು, ಸತ್ಯಮಂಗಲ, ಈರೋಡು, ತಿರಕಲ್ಲೂರು, ತಿರುವಣ್ಣಾಮಲೈ, ಪಾಂಡಿಚೇರಿ, ಧರ್ಮಪುರಿ, ಏಲೂರು, ಸುಮಾರು 150 ಊರು ಎಲ್ಲ ಐತಿ ಇವಾಗ.
ಎಷ್ಟು ಊರೈತಿ? ಏನಿದು ದೇವಸ್ಥಾನದಲ್ಲಿ ಮಂತ್ರ ಹೇಳ್ದಂಗೆ ಹೇಳ್ತಾ ಇದಾರೆ ನೋಡಿ ವೀಕ್ಷಕರೇ.
ಇಲ್ಲ, ನಾವು BMTS ಡ್ರೈವರ್ನ ಒಂದು ಸೀಸನ್ನಲ್ಲಿ ಬಸ್ ಓಡಿಸ್ತಾ ಐತೆ, ಅದಕ್ಕೆ ಊರೆಲ್ಲ ನೋಡ್ಕೊಂಬಂದೆ.
ಓ, ಡ್ರೈವರ್ ನೀವು.
Shivamogga, Shikarpuram, Bhadravati, Belgaum, Goa, Hubballi, Arsikere, Tumakuru, Nelamangala, ಈ ಕಡೆಲ್ಲ ಬಾಂದ್ರಾ, ಜೈಪುರ, ಲಿಂಗಸೂರು, ಸಿನ್ನೂರು, ಶಿವಮೊಗ್ಗ, ಶಿಕಾರ್ಪುರಂ, ಭದ್ರಾವತಿ, ಬೆಳಗಾಮು, ಗೋವಾ, ಹುಬ್ಬಳ್ಳಿ, ಅರಸಿಗೆರೆ, ತುಮಕೂರು, ನೆಲಮಂಗಲ, ಈ ಕಡೆ ಬಾಂದ್ರಾ, ಜೈಪುರ, ಲಿಂಗಸೂರು, ಸಿನ್ನೂರು, ಇದೆಲ್ಲ ನೋಡಿ ಐತೆ. ಬಳ್ಳಾರಿ. ಈ ಕಡೆ ಎಲ್ಲ
ಸೊ ನೀವು ಎಲ್ಲಾ ಊರಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ, ಊರ್ ಹೆಂಗಿದೆ, ಎಲ್ಲದೂ ಪರ್ಫೆಕ್ಟ್ ಆಗಿ ಗೊತ್ತು ಡ್ರೈವರ್ ಆಗಿರೋದ್ರಿಂದ. ಸೊ ಫೈನಲಿ ಹೇಳಿ, ಯಾರಿಗ್ ವೋಟ್ ಮಾಡ್ತೀರಿ?
ಹೌದೌದು,
ಈಗ ನೀವು 2 ಎಕರೆ ಆಯ್ತು, congress ಕೊಟ್ಟಿರೋ 2 ಎಕರೆನ ನೀವು ತಗೊಂಡಿರ್ಲಿಲ್ಲ ಅಂದಿದ್ರೆ bjpಗೆ ವೋಟ್ ಮಾಡ್ತಿದ್ರಾ?
ನಾವು congress ಮಾಡಿ ಮಾಡಿದ್ವಿ. ಯಾರು ಬೇಕಂದ್ರೆ ಅವ್ರಿಗೆ ಮಾಡ್ಬೋದು. ಈಗ ಅಂದರೆ ಈಗ ನೀನು ನನಗೂ ಓಟ ಕೊಟ್ಟು ಜೀವನ ಮಾಡ್ತಾೈತೆ. ಆ 2 ಎಕರೆ ಜೀವನದಲ್ಲೇ 30 ವರ್ಷ ಜೀವನ ಮಾಡ್ತಾೈತೆ. ನೀನು ಅನ್ನ ಕೊಟ್ಟು ನೀನು ಮರ್ಸೋಕ್ಕಾಗ್ತದೆ? ಆಗಲ್ಲ. ಇವತ್ತಿಲ್ಲೇ ನಾಳೆ ಆಗಲಿ ಯಾವಾಗ ಆಗಿದ್ರೆ ಇದೊಂದು ಬನ್ನು, ಇದು ಹೊಟ್ಟೆ ಹಸ್ತಾಯ್ತು, ತಿನ್ಕೊಂಟಾಯ್ತು. ಒಂದು ಗ್ಲಾಸ್ ನೀರು ಕುಡಿದ್ರೆ ಆಯ್ತು. ಬಿರಿಯಾನಿ ತಿನ್ನಬೇಕೇನಿಲ್ಲ, ಅರ್ಥ ಆಯ್ತಾ?
ಸೊ ವೋಟು ಯಾಕೆ ಮೋದಿಗೆ ಹಾಕಲ್ವಾ?
ಮೋದಿ ಕಾಯ್ತಾನೆ, congress ಕಾಯ್ತಾನೆ. ಆವಾಗ ಬಂದರೆ ಆವಾಗ ಹಾಕೋಣ.
ಈಗ ಇಲೆಕ್ಷನ್ ಬಂದಾಗ ಕುಕ್ಕರ್ ಕೊಡೋದು, ಫ್ಯಾನ್ ಕೊಡೋದು, ಟಿವಿ ಕೊಡೋದು ಅದೆಲ್ಲ ಮಾಡ್ತಾರೆ.
ಇವರೆಲ್ಲ ಮೋದಿ ಪಾರ್ಟಿ. ಮೋದಿ ಅದು ನಮಗೇನ,
ಅದು ಕೊಟ್ರೆ ನೀವು ವೋಟ್ ಹಾಕ್ತೀರಾ?
ನಾವು ಅದು ಕೊಡಿದ್ರೆ ಓಟ್ ಹಾಕಲ್ಲ, ಅದು ಕೊಟ್ಟಿಲ್ಲ ಅಂದ್ರೆ ಓಟ್ ಹಾಕಲ್ಲ. ಹಾಕಿದೆ congress.
ಓಕೆ.
ಅವರು 1 ಲಕ್ಷ ಕೊಡಿದ್ರು ಕೂಡ BJP vote ಹಾಕಲ್ಲ.
ಈಗ 10 ಕೋಟಿ ಕೊಡ್ತೀನಿ ಅಂದ್ರೂ.
ಒಂದು 10 ಕೋಟಿ ಕೊಡಿದ್ರು ಅಂದ್ರೂ ಹಾಕಲ್ಲ. 50 ಕೋಟಿ ಕೊಡ್ತೀನಿ ಅಂದ್ರೂ ಕೂಡ ಹಾಕಲ್ಲ. ಸುಮ್ಮನೆ ಬೇಕಂದರೆ ನಮ್ಗೆ congress ಗೆ ಹಾಕೋದು ನಾವು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಪ್ಪ. ನಮ್ಮ ಹೆಸರು ಕೃಷ್ಣಪ್ಪ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ತ್ಯಾಗರಾಜ್. ನಮ್ಮ ಹೆಸರು ತ್ಯಾಗರಾಜ್.